ಈಗ ಆನ್ ಮಾಡ್ತೀನಿ. Hi guys, bigbangbiker ಇಲ್ಲಿ. Welcome back to another video on my channel. In this video ಸಿಕ್ಕಾಪಟ್ಟೆ ಸ್ಪೆಷಲ್ ಮೂಮೆಂಟು. ಏನಕ್ಕಂದ್ರೆ ನಂದು ಸುಜಯ್ ಅಂತ ಒಬ್ರು ಸಬ್ಸ್ಕ್ರೈಬರ್ ಇದ್ದಾರೆ. ಅವರು 2018 ನನ್ನ ಜೊತೆ ಒಂದು ರೈಡಿಗೆ ಬಂದಿದ್ರು. ಆವಾಗಿಂದ ಇವಾಗ ತನಕ ಫಾಲೋ ಮಾಡ್ಕೊಂಡ್ಬಂದು ಅವರು OG subscriber ಆಗಿದ್ದಾರೆ. ಇವತ್ತು ಅವ್ರದ್ದೇ ಒಂದು ಸೂಪರ್ ಗಾಡಿನ, ಫುಲ್ ಮಾಡಿಫೈಡ್ ಮಾಡಿರೋ ಗಾಡಿನ ನನ್ನ ಚಾನಲಲ್ಲಿ ಮತ್ತೆ ಇನ್ಸ್ಟಾಗ್ರಾಮಲ್ಲಿ ಫೀಚರ್ ಮಾಡ್ತಾ ಇದ್ದೀನಿ. So this is Sujay, automotive engineer, mechanical engineer ಅಲ್ಲ?
ಹೌದು.
ಇವಾಗ ಒಂದು ಮೆಕ್ಯಾನಿಕಲ್ ಕಂಪನಿಲೇ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವ್ರ ಗಾಡಿಲಿ ಏನೇನು ಮಾಡ್ತಿದ್ದಾರೆ ಅಂತ ಅವ್ರು ಹೇಳಿ, ಅದಾದ್ಮೇಲೆ ಓಡಿಸ್ಬಿಟ್ಟು ನಾನು ಅದ್ರದ್ದೆಲ್ಲ ವಿಡಿಯೋ ತೋರಿಸ್ತೀನಿ. ಇವ್ರು ಅಕ್ರಾಪೋವಿಚ್ ಟಿಪ್ ಹಾಕ್ಸಿದ್ದಾರೆ, ವಾಲ್ವ್ ಓಪನ್ ಮಾಡಿದ್ರು. ಸೊ ಇವರೊಂದು ಮಾಡಿಫೈಡ್ ಸ್ಟೀರಿಂಗ್ ವೀಲ್ ಕೂಡ ತಗೊಂಡಿದ್ದಾರೆ with proper carbon fibre, dipped ಅಲ್ಲ ಇದು. ಕಾರ್ ಮಾಡಿಫೈ ಮಾಡೋರು ಎಷ್ಟು ಹುಚ್ಚಿರ್ತಾರೆ ಅಂದ್ರೆ ಇದೇ ರೀಸನ್. ಇಲ್ಲಿ 12 ವೋಲ್ಟ್ ಲೈಟರ್ ಇದೆ. ಎಲ್ಲರೂ ಇಲ್ಲಿ ಫೋನ್ ಚಾರ್ಜಿಂಗು ನಂತರ ಬೇಸಿಕ್ ಆಗಿದ್ರೆ ಇವರು ಇಲ್ಲಿ ವಾಲ್ಟ್ರಾನಿಕ್ ಎಕ್ಸಾಸ್ಟ್ ಕನೆಕ್ಟ್ ಮಾಡ್ಕೊಂಡಿದ್ದಾರೆ. ಇದ್ರಲ್ಲಿ ನೋಡಿ ಆನ್ ಆಫ್ ಮಾಡ್ಕೋಬಹುದು. ಈಗ ಸದ್ಯಕ್ಕೆ ಆಫ್ ಇದೆ. ಒಂದ್ಸತಿ ಆಕ್ಸಲೇಷನ್ ಕೊಡಿ. ಹಾ, ಸೈಲೆಂಟ್ ಆಗಿದೆ. ಈಗ ಆನ್ ಮಾಡ್ತೀನಿ. ಆಹಾ, ನೈಸ್. ಆನ್ ಇಲ್ಲ, ಆಫ್ ಇಲ್ಲ, ಆನ್ ಇಲ್ಲ. ನೈಸ್. ಸೊ ಸುಜಯ್ ಸೂಪರ್ ಗುರು. ಇವ್ರ ಜೊತೆ ಒಂದು ಹೋಗಿ ಲಂಚ್ ಕೂಡ ಮಾಡ್ಕೊಂಡ್ ಬರೋ ತರ ಆಯ್ತು. ಸಿ, ಈ ತರ ನಂಗೆ ನನ್ನ ಸಬ್ಸ್ಕ್ರೈಬರ್ ಜೊತೆ ಆಕ್ಚುಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ನನ್ನ ಪೋಲೋಗು ನನ್ಗೆ ಇದು ಮಾಡಿಸ್ಬೇಕು ಅಂತ ಆಸೆ ಇದೆ. ಸೊ ನನ್ಗೊಂದು ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ಬೇಕಾಗಿತ್ತು, ಬೇರೆಯವ್ರ ಕಾರಲ್ಲಿ ಹೆಂಗ್ ಫೀಲ್ ಆಗುತ್ತೆ ಅಂತ. That gear shift was good. Sujay ಇಲ್ಲೊಂದು ಲ್ಯಾಂಬೋರ್ಗಿನಿ ಗಲಾರ್ಡೋ ಮಾಡಿಫೈಡ್ ಇಟ್ಟಿದ್ದಾರೆ. I hope you definitely get it.
Sure sure, one day ಇಬ್ರು ತಗೊಂಡು ಹೋಗೋಣಂತೆ.
ಆ ಲ್ಯಾಂಬೋರ್ಗಿನಿಲೂ ನಾವು ರೈಡ್ ಮಾಡಲೇಬೇಕು, ಇಬ್ರು ತಗೊಂಡು ಹೋಗ್ಲೇಬೇಕು, ರೈಡ್ ಮಾಡಲೇಬೇಕು. ಒಂದು ಪ್ರಾಪರ್ ಆಗಿ ಒಂದು ಮಾಡಿಫೈಡ್ ಬಲಿನ ಓಡ್ಸೋಕ್ಕೂ ಸಿಗ್ತಾ ಇದೆ. ಇಲ್ಲಿ ನೋಡ್ರಿ, ಇಲ್ಲಿ steering wheel. See, like you said, it feels monstrous actually. ಸಖತ್ತಾಗಿ ಕಾಣಿಸ್ತಾ ಇದೆ. ಓಡಿಸ್ಬಿಟ್ಟು ನೋಡ್ಸೋಣ ಬನ್ನಿ. ಇದು ಫೈವ್ ಗೇರ್ ಸೇಮ್ ಪೋಲೋ ಥರನೇ. I am definitely getting exhaust. ಅವರು 17 ಇಂಚ್ ಅಲಾಯ್ ವೀಲ್ಸ್ ಹಾಕ್ಸಿರೋದ್ರಿಂದ ನಾವು ಅಷ್ಟು ಸ್ಲೋ ಮಾಡಿದ್ದು. ಸಿ, ಸುಮ್ಮನೆ ಕಾರ್ ಸಿಕ್ತು ಅಂತ ಅಂದ್ಬಿಟ್ಟು ಎರ್ರ ಬೇರೆ ಓಡಿಸ್ಬಿಡೋದಲ್ಲ. We have to understand why have to drive slow in certain places. ಬೇರೆ ಕಡೆ ಎಲ್ಲ ಹಿಂಗೆ ಸಿಕ್ಕೇ ಸಿಗುತ್ತೆ. Beautiful man, naturally aspirated, just like my Polo. ನಂದು 75 bhp 90 ಟಾರ್ಕೋ ಏನೋ, ಇದು 85 bhp.
85 bhp 90 torque.
ಓ, 90 ಟಾರ್ಕ ಇದೂ. ಅದು ಪಾಪ್ಸ್ ಅಂಡ್ ಬ್ಯಾಂಕ್ಸ್ ಆಗ್ತಿದೆಯಲ್ಲ, ಅದು ಎಸ್ಪೆಷಲಿ ತುಂಬ ಖುಷಿ ಕೊಡ್ತಾ ಇದೆ. ಸೊ ಅದೊಂಥರ ಹೆಂಗೆ ಅಂದರೆ, ನೀವು ಕಾರ್ ಓಡಿಸ್ತಿರ್ಬೇಕಾದ್ರೆ ನೀವು ಗೇರ್ ಚೇಂಜ್ ಮಾಡಿದ್ರೆ ಕಾರೇ ಒಂಥರ ಚಪ್ಪಾಳೆ ಹೊಡೆಯೋ ಥರ ಇದೆ ನಿಮಗೆ. ಲೈಕ್ ಸಖತ್ತಾಗಿ ಓಡಿಸ್ತಿದೆ, ಓಡಿಸೋ ಅಂತ ಅಂದ್ಬಿಟ್ಟು. ನೋಡಿ ಇಲ್ಲಿ, ಇಲ್ಲಿಂದ ಇಲ್ಲಿಗೆ ಪಾಪ್ಸ್ ಕೊಡ್ತೀನಿ ನಿಮಗೆ.
And to be honest, ಏನು ಗೊತ್ತಾ, ನನಗೆ ಬಲಿನೋ ಒಂಥರ ತುಂಬ ಲೈಟ್ ಅಂತ ಅನ್ನಿಸ್ತಾ ಇದೆ. I feel like ಹಿಂಗೆ ತಳ್ಳಿದ್ರೆ ಹೋಗ್ಬಿಡುತ್ತೆ. ಇಲ್ಲಿ ನೋಡಿ.
ಹೌದು, ಡ್ರೈವೇಬಿಲಿಟಿ ತುಂಬ ಚೆನ್ನಾಗಿದೆ ಈ ಗಾಡಿ.
ಓ ವಾವ್. ಸೊ ಹೈವೇಲೆಲ್ಲ ನೀವು ಓಡಿಸ್ತಿರ್ಬೇಕಾದ್ರೆ 140 ಮೇಲೆ ಹೋಗ್ತಿರ್ಬೇಕಾದ್ರೆ would you feel that it is moving a little like a boat or you have stability?
140 plus up to two seater ಹಂಗೆ ಅನ್ಸುತ್ತೆ.
ಹಾಂ, ಓಕೆ
ಫುಲ್ಲಿ ಲೋಡೆಡ್ ಕಾರ್ ಆದರೆ it is more stable because of the weight.
okay. ನಾನು ಆನೆಸ್ಟಾಗಿ ಹೇಳ, ನಿಮ್ಮ ಕಾರ್ಕಿನ್ನ ಜಾಸ್ತಿ ಸ್ಟೀರಿಂಗ್ ವೀಲ್ ಹೆವಿ ಆಗಿದೆ. I will take a U turn here. That Baleno, oh, that was nice, that was nice.
ಹೌದು, ಒಳ್ಳೆ ಗ್ರಿಪ್.
ಒಳ್ಳೆ ಗ್ರಿಪ್ ಸಿಕ್ತು and it is so light.
ಹೌದು, immediate response.
So overall Sujay, ಈ ಗಾಡಿ ಮೇಲೆ, ಓಕೆ, ಫಸ್ಟ್ ಆಫ್ ಆಲ್ ಈ ಗಾಡಿದು ಆನ್ ರೋಡ್ ಪ್ರೈಸ್ ಎಷ್ಟು ಕೊಟ್ರಿ ನೀವು?
ನಾನು ತಗೊಂಡಾಗ 8.4 lakhs,
8.4 lakhs. ಇದ್ರ ಮೇಲೆ ಇವಾಗ ಓವರ್ ಆಲ್ Modification ಮಾಡೋದಕ್ಕೆ ಎಷ್ಟು ಲಕ್ಷ ಖರ್ಚು ಮಾಡಿದ್ದೀರಾ?
around 5.5 lakhs to 6 lakhs.
5.5 lakhs. ಒಂದು ಬಲಿನೋ ಮೇಲೆ ಇನ್ನೊಂದು ಬಲಿನೋ ಹಾಕಿಟ್ಟಿದ್ದಾರೆ ಇವರು ಬೇಸಿಕ್ಲಿ. ಓಕೆ, ನೀವು ಸ್ಟೇಜ್ 2 ಮಾಡಿಸಿದ್ದೀರಾ, ಸಬ್ ಊಫರು ಸೋನಿದು ಹಾಕ್ಸಿದ್ದೀರಾ, ಈ ಸ್ಟೀರಿಂಗ್ ವೀಲ್ ಹಾಕ್ಸಿದ್ದೀರಾ.
ಹೌದು ಹೌದು,
ಎಷ್ಟು ಇದ್ರದ್ದು ಕಾಸ್ಟ್ ಏನಿ ಐಡಿಯಾ ಇದೆಯಾ?
60,000.
60,000 ಈ ಸ್ಟೀರಿಂಗ್ ವೀಲ್ಗೆ. ನೋಡ್ರಿ ಹುಡುಗರು, ಹುಚ್ಚು ಹುಡುಗರು ಅನ್ನೋದು ಇದಕ್ಕೇನೆ. ಸಿ, ಏನು ಗೊತ್ತಾ, ನಾವು ಇವಾಗ ಬರೀ ಒಂದೇ ಕಾರು ಓಡಿಸ್ಕೊಂಡಿದ್ರೆ ನಿಮ್ಮ ಲೈಫಲ್ಲಿ ನೀವು ಅದೇ ಗ್ರೇಟ್ ಅನ್ಕೊಂಡಿರ್ತೀರಾ, ಎಕ್ಸ್ಪೀರಿಯನ್ಸೇ ಇರಲ್ಲ. ಬೇರೆ ಗಾಡಿ ಬಗ್ಗೆ ಗೊತ್ತಿಲ್ಲದೆ ಮಾತಾಡ್ತೀವಿ. ಇವಾಗ ಓಡಿಸ್ತಿರ್ಬೇಕಾದ್ರೆ ನಂಗೆ ಗೊತ್ತಾಗ್ತಿದೆ ಇದ್ರದ್ದು ಶಿಫ್ಟು ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಒನ್ ಮೋರ್ ಥಿಂಗ್, ನಾನು ಸ್ಟೇಜ್ 1 ಟ್ಯೂನ್ ಮಾಡಿಸ್ಬಿಟ್ಟು ಅದ್ರಲ್ಲಿ ರಿವ್ಯೂ ಕೊಟ್ಟಿದ್ದೀನಿ ನೋಡಿ. ಫಸ್ಟ್ ಗೇರು ಸೆಕೆಂಡ್ ಗೇರಲ್ಲೆಲ್ಲ ಹೋಗ್ತಿರ್ಬೇಕಾದ್ರೆ ಮೊದಲು ತುಂಬ ಲ್ಯಾಗ್ ಇತ್ತು, ಇವಾಗ ಲ್ಯಾಗ್ ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ. ಬಟ್ ಇದರಲ್ಲಿ ಸ್ಟೇಜ್ 2 ಮಾಡಿದಾಗಿಂದ ಸೀಮ್ಲೆಸ್ ಆಗಿದೆ. I mean there is no lag at all. <laughs> ಒಂಥರ ಚಿಕ್ಕ ಮಗುಗೆ ಆಟ ಸಾಮಾನು ಕೊಟ್ಟಂಗಿದೆ ನಿಜವಲ್ಲ, ಲ್ಯಾಂಬೋರ್ಗಿನಿ ಆಟ ಆಡೋಕೆ ಕೊಟ್ಟಂಗಿದೆ ನನಗೆ ಕೈಗೆ. ಈ ಲೈಟ್ಸ್ ಎಲ್ಲ ಆನ್ ಆಗಿ, ಅಯ್ಯೋ. ನಾನು ಈ ಸ್ಟೀರಿಂಗ್ ವೀಲ್ ಹಾಕ್ಸ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೆ, but I was not clear like okay ಹೆಂಗಿರುತ್ತೆ ಯೂಸೇಜು ಅಂತ ಅಂದ್ಬಿಟ್ಟು. ಈ ಸ್ಟೀರಿಂಗ್ ವೀಲ್ನ ಸೋರ್ಸ್ ಮಾಡಿಸ್ಲೇಬೇಕು ಅಂತ ಅನ್ನಿಸ್ತಿದೆ ನಂಗೆ ಇವಾಗ. ಇವಾಗ ನಂದು Polo steering wheel full basic ಅಂತ ಅನಿಸ್ತಾ ಇದೆ. Sujay, I hate you bro. <laughs> Oh sorry, ನನಗೆ ಜರ್ಮನ್ ಕಾರ್ ಓಡಿಸ್ ಅಭ್ಯಾಸ ಇರೋದು. ಇಂಡಿಕೇಟರ್ ಹಾಕೋಕೆ ಹೋಗ್ಬಿಟ್ಟು ಇದನ್ನು ಆನ್ ಮಾಡಿದ್ದೀನಿ. ಸೊ ಮೊದಲು ನಾನು ಯೂಟ್ಯೂಬ್ ಇಂಗ್ಲೀಷಲ್ಲಿ ಮಾಡ್ತಿರ್ಬೇಕಾದ್ರೆ ನಂಗೆ ಆಸೆ ಇದ್ದಿದ್ದು ಏನು ಅಂತ ಹೇಳಿದ್ರೆ, ನನ್ನ ಸಬ್ಸ್ಕ್ರೈಬರ್ಸ್ ಜೊತೆ ಓಡಾಡ್ಬಿಟ್ಟು ಗಾಡಿ ಎಕ್ಸ್ಚೇಂಜ್ ಮಾಡ್ಕೊಂಡು ಅವ್ರ ಗಾಡಿ ನಾನು ಓಡಿಸ್ಬಿಟ್ಟು ಅದನ್ನು ನನ್ನ ಚಾನಲ್ ತೋರಿಸ್ಬೇಕು ಅಂತ ಆಸೆ ಇತ್ತು. ಇವಾಗ ನಾನು ಕಾರು ಓಡ್ಸೋಕೆ ಕಲ್ತಿರೋದ್ರಿಂದ ಬರೀ ಪೋಲೋ ಮಾತ್ರ ಅಲ್ಲ, ನಂದು ಸಬ್ಸ್ಕ್ರೈಬರ್ಸು ನನ್ನ ಫ್ರೆಂಡ್ಸು ಅವ್ರದ್ದು ಕಾರ್ ನಂದು ಇದು ಚಾನಲ್ ತೋರಿಸ್ಬೇಕು ಅಂತ. ಏನಕ್ಕೆ ಅಂತ ಹೇಳಿದ್ರೆ, ಸಿ ಬಲಿನೋ ನೀವು 1000 ನೋಡಿರ್ತೀರಾ, ಆದರೆ ಈ ಥರ ಮಾಡಿಫೈ ಮಾಡಿರೋ ಬಲಿನೋ ನಾನು ಇವಾಗ ತನಕ ನೋಡಿರ್ಲಿಲ್ಲ. ಸೊ ನಿಮಗೆ ತೋರಿಸ್ಬೇಕು ಅಂತ ತುಂಬ ಆಸೆ ಆಗಿತ್ತು. So Sujay, you are the first ಖಾತಾ ಬೋಣಿ ಮಾಡಿದ್ದೀರಾ.
ಖಂಡಿತಪ್ಪ.
ಸೊ ಇಂಥವ್ರ ಜೊತೆ ಇನ್ನೂ ನಾನು ಜಾಸ್ತಿ ವಿಡಿಯೋ ಮಾಡೋ ಥರ ಆಗಲಿ. ಸೊ ಅವರು ನಂದು BMC air filter ಹಾಕಿದ್ದೀನಲ್ಲ, ಅವರೇ ಹಾಗೇನೆ ಏರ್ ಫಿಲ್ಟರ್ ಹಾಕ್ಸಿದಾರೆ ಇದ್ರ ಕೆಳಗೆ, ಅದನ್ನು ತೋರ್ಸೋಕ್ಕಲ್ಲ ಅಫ್ಕೋರ್ಸ್. ಬಟ್ ಇವ್ರು ಸ್ಟೇಜ್ 2 ಮಾಡ್ಸಿರೋದ್ರಿಂದ ನೋಡಿ ಇಲ್ಲಿ ಕಸ್ಟಮ್ ಎಕ್ಸಾಸ್ಟ್ ಮ್ಯಾನಿಫೋಲ್ಡ್ ಮಾಡ್ಕೊಟ್ಟಿದ್ದಾರೆ ಕ್ಲಿಯರ್ ಆಗಿ.
ಸುಜಯ್ ಎಕ್ಸ್ಪ್ಲೇನ್ ಮಾಡಿರೋ ಪ್ರಕಾರ ಇದು ಮೈಲ್ಡ್ ಸ್ಟೀಲು, ಇಂಜಿನಿಂದ ಡೈರೆಕ್ಟ್ ಕನೆಕ್ಟ್ ಆಗಿರೋದು. ಸೊ that ಜಾಸ್ತಿ ಅದನ್ನ ಮೌಲ್ಡ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಅದನ್ನು ಕರ್ವ್ ಮಾಡಿದ್ದಾರೆ. ಸೊ ಈ ಥರ ಮೌಲ್ಡಬಿಲಿಟಿ ಬರಬೇಕು, ಫ್ಲೆಕ್ಸಿಬಿಲಿಟಿ ಬರಬೇಕು ಅಂದರೆ ಮೈಲ್ಡ್ ಸ್ಟೀಲ್ ಯೂಸ್ ಮಾಡ್ತಾರೆ. ಒನ್ಸ್ ಆ ಇಂಜಿನ್ ಪಾರ್ಟ್ ಆಫ್ it, ಕೆಳಗಡೆ ಪಾರ್ಟ್ ಆಫ್ it ಆದ್ಮೇಲಿಂದ full stainless steel ಹಾಕ್ಬಿಟ್ಟು ಎಂಡ್ can ತನಕ ಬರುತ್ತೆ. ಅಂಡ್ then ಅವರು ಅಕ್ರಾಪೋವಿಚ್ ಟಿಪ್ಸ್ ಹಾಕ್ಸಿದ್ದಾರೆ. Clutch is very very light in Maruti cars ಅಂತ ಕೇಳಿದ್ದೆ, ನನಗೆ ಇವಾಗ ಅದ್ರ ಟೇಸ್ಟ್ ಸಿಕ್ತು. ಈ ಥರ ಸೌಂಡ್ ಇರೋ ಕಾರ್ ಕೊಟ್ಬಿಟ್ರೆ ನಾನು ಡೆಸ್ಟಿನೇಷನ್ ಬಗ್ಗೆ ಥಿಂಕೇ ಮಾಡಲ್ಲ, ಬರೀ ಗಾಡಿ ಓಡಿಸೋದ್ರಲ್ಲೇ ಇರ್ತೀನಿ guarantee. No wonder you drive for so long and you like it. No I know, ಇದು ನೀವು ಸ್ಟಾಕ್ ಇದ್ದಿದ್ರೆ ನೀವು ಇಷ್ಟು ಮಜಾ ಮಾಡ್ತಿರ್ಲಿಲ್ಲ, ಚಾನ್ಸೇ ಇಲ್ಲ.
ಚಾನ್ಸೇ ಇಲ್ಲ.
And I am liking the fact that your ಇದು car is also manual. Trust me on that. ನಿಮ್ಗೆ ಯಾರಾದರೂ ಈ ಥರ ಟೂ ವೀಲರ್ಸ್ ಎಲ್ಲ ಅಕ್ಕಪಕ್ಕ ಬರ್ತಿರ್ತಾರಲ್ಲ, ಯಾರಾದರೂ ಕಂಪ್ಲೇಂಟ್ ಮಾಡಿದಾರಾ? ಲೈಕ್ ಇಲ್ಲ?
ಇದುವರೆಗೂ ಯಾರು ಕಂಪ್ಲೇಂಟ್ ಮಾಡಿಲ್ಲ.
Okay, I guess they are also enjoying it ಅದಕ್ಕೆ. ಸೊ that dude, ನಿನ್ನ ಕಾರ್ ನನಗೆ ಒಂದು ವಿಡಿಯೋ ಮಾಡೋಕೆ ಬಿಡ್ತಾ ಇಲ್ಲ. To be honest, I am not able to vlog, please understand. ಏನೋ ಒಂದು ಥಾಟ್ ಇಟ್ಕೊಂಡಿರ್ತೀನಿ, ಹಿಂಗೆ ಬ್ಯಾಂಗ್ ಮಾಡ್ತಿದೆ ಅದು. ಇಲ್ಲ, ಒಂದು ನಿಮಿಷ ತಡೀರಿ, ನಂದು ಗಾಡಿ ಪಕ್ಕದಲ್ಲಿ ಹಾಕೋಣ ಬನ್ನಿ. ನನ್ನ ಪೋಲೋ ಅಲ್ಲೇ ನಿಂತಿದೆ, ಅದೇ ಅಲಾಯ್ ವೀಲ್ಸಲ್ಲಿ. ಹೌದಾ? ಹ್ಞೂ,
ಅದು ಫೋಕ್ಸ್ ವ್ಯಾಗನ್ನಲ್ಲಿ ಮಾತ್ರ ಬರುತ್ತೆ.
ಅದು ಪ್ರೆಸ್ ಮಾಡಿಬಿಟ್ಟು ಒಳಗಡೆ ಹಾಕೋದು.
ಹೌದು,
ಯಾವತ್ತಿದ್ರು ನೋಡಿ, ಗಾಡಿನ ರಿವರ್ಸ್ ಮಾಡಿ ನಿಲ್ಸೋದೇ ಕಲೀರಿ ಎಲ್ಲರೂ. That is the right men's way of doing it. Alloy wheels ನೋಡಿ, ಮೋಮೋ ರಿವೆಂಜ್ ಇವೋ ಡೈಮಂಡ್ ಕಟ್ ಇದೆ, ಇವ್ರದ್ದು ಗ್ರೇ ಕಲರ್ ಇದೆ. ಇದು 17 ಇಂಚ್ ವೀಲ್ಸ್ ಇರೋದ್ರಿಂದ ಇನ್ನೂ ಸ್ವಲ್ಪ ದೊಡ್ಡದಾಗಿ ನೀಟಾಗಿ ಕಾಣಿಸ್ತಿದೆ ನೋಡಿ. ಡೈಮಂಡ್ ಕಟ್ ನನಗೆ ಇಷ್ಟ ಆಗಿತ್ತು, ನಂಗೆ ಇವಾಗ ಗ್ರೇ ಕೂಡ ತುಂಬ ಇಷ್ಟ ಆಗ್ತಿದೆ because it is matching ಅಂತ. ನೈಸ್. ಓಕೆ, ಎಕ್ಸಾಸ್ಟ್ ನೋಟ್ ಕೊಡಿ, ಕುತ್ಕೊಂಡು ಕೇಳಿಸ್ಕೊಳ್ಳೋಣ. ಹಾ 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 ಹಾ, ನೈಸ್. ಇದೇ ನಾನು ಹೇಳಿದ್ದು, ಇದನ್ನು ಇವರು ಕಂಪ್ಲೀಟ್ ಆಗಿ ಕೋಡ್ 6 ಅಲ್ಲೇ ಮಾಡಿಸಿರೋದು. So now you know the quality of work and the type of enthusiast who come here. Super, what a collaboration. ಇದು ಒಬ್ಬ YouTuber, OG YouTuber, OG subscriber collaboration. Wow, amazing. What a way to start this video series. Amazing. I hope you like this video. Thank you so much. Bye bye.
ನೋಡಿ, second gear.
Oh, beautiful that was. ಕೇಳಿಸ್ತಿದೆ ಅಂತ ಅನ್ಕೋತೀನಿ ನಾನು. ಎಷ್ಟು ಚೆನ್ನಾಗಿ ಒಳ್ಳೆ ಒಂದು ಏರೋಪ್ಲೇನ್ ಅಲ್ಲಿ ಲಾಂಚ್ ತಗೊಂಡಂಗಿದೆ, ಅದಾದ್ಮೇಲೆ ಫೈಟರ್ ಜೆಟ್ ತರ ಶೂಟ್ ಮಾಡ್ದಂಗಿದೆ. ವಾವ್, ಆಕ್ಚುಲಿ ರೇರ್ ಸೀಟ್ ಅಲ್ಲಿ ಕುತ್ಕೊಂಡ್ರೆ ಒಳ್ಳೆ ಮಜಾ ಇದೆ.